Hello everyone, welcome back to my channel. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತ ಹೇಳಿದ್ರೆ 60 ಡೇ ಸ್ಪೋಕನ್ ಇಂಗ್ಲಿಷ್ ಕೋರ್ಸಲ್ಲಿ ಡೇ 3. ಓಕೆ, ಡೇ 3 ಅಂದರೆ 60 ದಿನಗಳಲ್ಲಿ ನಾವು ಕಲಿಬೇಕಾಗಿರೋದು ಏನೇನು, ಅದರಲ್ಲಿ ಮೂರನೇ ದಿನದಲ್ಲಿ ನಾವು ಏನು ಕಲಿಬೇಕು, ಸ್ಪೆಸಿಫಿಕ್ ಆಗಿ ನಾವು ಏನನ್ನ ಹಂತ ಹಂತವಾಗಿ ದಿನಂಪ್ರತಿ ದಿನ ಕಲಿತಾ ಹೋದರೆ ಮಾತ್ರ ನಾವು ಇಂಗ್ಲೀಷನ್ನು ನೀವು ಸಿಂಪಲ್ ಆಗಿ ಮಾತಾಡ್ಬೋದು. ಓಕೆ, ಸೊ ಈ ಥರ್ಡ್ ಡೇ ಅಲ್ಲಿ ನಾವು ಏನು ಕಲಿತೀವಿ, ಫಸ್ಟ್ ಮತ್ತು ಸೆಕೆಂಡ್ ಡೇದು ವೀಡಿಯೋಸು ನಾನು ನಿಮಗೆ ಲಿಂಕ್ ಬಂದು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ದಯವಿಟ್ಟು ಆ ವಿಡಿಯೋ ನೋಡಿದ ನಂತರ ಇದು ನೋಡಿದರೆ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಇಲ್ಲಿಂದಲೇ ಸ್ಟಾರ್ಟ್ ಮಾಡಿದ್ರು ಪರವಾಗಿಲ್ಲ, ಬಟ್ ದಯವಿಟ್ಟು ಫಸ್ಟು ಮತ್ತು ಡೇ 1 ಮತ್ತು ಡೇ 2 ವೀಡಿಯೋಸ್ನ ಎಲ್ಲರೂ ದಯವಿಟ್ಟು ನೋಡಿ. ಓಕೆ, ರೈಟ್, ಈಗ ಡೇ 3ಯಲ್ಲಿ ನಾವೇನು ಡಿಸ್ಕಸ್ ಮಾಡ್ತೀವಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲೀಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲೀಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಆ್ಯಂಡ್ ಲರ್ನ್ ಇಂಗ್ಲೀಷ್. ಓಕೆ ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಕಂಪ್ಲೀಟ್ ಆಗಿ ನೋಡಿದ್ರೆ ಮಾತ್ರ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಸಾಧ್ಯ. ಶಿಸ್ತು ಬೇಕು, ಆಮೇಲೆ ಸಮಯನೂ ಇರಬೇಕು ನಿಮ್ಮ ಹತ್ರ. ಆಮೇಲೆ ಸ್ಪೆಸಿಫಿಕ್ ಆಗಿ ಯಾವುದು ಟಾಪಿಕ್ನ ನಾವು ಡೈಲಿ ಕಲಿತೀವಿ ಅದನ್ನು ನೀವು ಕನ್ಸಿಸ್ಟೆಂಟ್ ಆಗಿ ಫಾಲೋ ಮಾಡ್ತಾ ಹೋದ್ರೆ, ಪ್ರಾಕ್ಟೀಸ್ ಮಾಡ್ತಾ ಹೋದ್ರೆ ಮಾತ್ರ ನಿಮಗೆ ಇಂಗ್ಲೀಷ್ ಕಲೀಲಿಕ್ಕೆ ಸಾಧ್ಯ. ಓಕೆ, ಹಾಗಾಗಿ ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಆ್ಯಂಡ್ ನಿಮ್ಗೆ ಏನಾದರೂ ಡೌಟ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಹಾಗೆ ವಿಡಿಯೋಗೆ ಒಂದು ಲೈಕನ್ನು ಕೊಟ್ಬಿಡಿ. Okay, right, so without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ABCD ಮಾತ್ರ ಗೊತ್ತು, ಅಥವಾ ABCD ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ABCD ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ರೈಟ್, ಈಗ ಡೇ 3, ಡೇ 1ಅಲ್ಲಿ ಏನು ಕಲ್ತ್ವಿ, ಡೇ 2 ಅಲ್ಲಿ ಏನು ಕಲ್ತ್ವಿ, ಡೇ 3ಯಲ್ಲಿ ಏನು ಕಲಿತಾ ಇದ್ದೀವಿ, that is very very important. Starting basement ನಿಮ್ಮದು ಚೆನ್ನಾಗಿದ್ದರೆ ತುಂಬ ಅಂದರೆ ನಿಮ್ಮದು ಟೋಟಲಾಗಿ ಓವರ್ ಆಲ್ ನಿಮ್ಮದು ಕನ್ಸಿಸ್ಟೆನ್ಸಿನೂ ಹಾಗೆ ಚೆನ್ನಾಗೂ ಇರುತ್ತೆ. ಹಾಗೆ ನಿಮ್ಮದು ಏನು ಕಲಿಬೇಕು ಅಂತಿರ್ತೀರಾ ಅದು ನೀವು ಗೋಲ್ ರೀಚ್ ಆಗಲಿಕ್ಕೆ ತುಂಬ ಈಸಿ ಆಗುತ್ತೆ. ಬೇಸ್ಮೆಂಟ್ ಚೆನ್ನಾಗಿರಬೇಕು. ಓಕೆ, ಸೊ ಡೇ 3ಯಲ್ಲಿ ನಾವು ಏನು ಕಲಿತೀವಪ್ಪ ಅಂತ ಹೇಳಿದ್ರೆ ಸೆಂಟೆನ್ಸ್ ಸ್ಟ್ರಕ್ಚರ್, ವರ್ಡ್ ಆರ್ಡರ್. ಈಗ ಡೈರೆಕ್ಟಾಗಿ ಎಲ್ಲರೂ ಕೇಳೋದು ಏನು ಅಂತ ಹೇಳಿದ್ರೆ, ಸಾಕು ಸರ್, ಇದೆಲ್ಲ ಸಾಕು ಸರ್, ನೀವು ಡೈರೆಕ್ಟಾಗಿ ಸೆಂಟೆನ್ಸ್ ಮಾಡೋದು ಹೆಂಗೆ ಹೇಳ್ಕೊಡಿ ನಮಗೆ ಸೆಂಟೆನ್ಸ್ ಮಾಡೋಕ್ಕೆ ಬರಲ್ಲ. ಸೊ ಸೆಂಟೆನ್ಸ್ ಮಾಡೋದಕ್ಕಿಂತ ಮುಂಚೆ ನೀವು ಕೆಲವು ವಿಷಯಗಳನ್ನು ಕಲ್ತಿರಬೇಕು. ಅದು ಆಲ್ರೆಡಿ ನಾನು ಡೇ 1 ಡೇ 2 ಅಲ್ಲಿ ಮಾಡಿದ್ದೀನಿ. ಈಗ ಡೇ 3 ನಾವು ಡೈರೆಕ್ಟಾಗಿ ಸೆಂಟೆನ್ಸ್ ಮಾಡಬೇಕು ಅಂತ ಹೇಳಿದ್ರೆ ಸಿಂಪಲ್ಲಾಗಿ ಫಸ್ಟು ಸ್ಟಾರ್ಟ್ ಮಾಡೋಣ. ಕನ್ನಡದಲ್ಲಿ ಸೆಂಟೆನ್ಸ್ ಹೆಂಗಿದೆ, ಇಂಗ್ಲೀಷಲ್ಲಿ ಹೇಗೆ ಮಾಡಬೇಕು ಅನ್ನೋದು. ಓಕೆ, ಸೆಂಟೆನ್ಸ್ ಮಾಡಲಿಕ್ಕೆ ನಮಗೆ ಏನೇನು ಬೇಕು ಅನ್ನೋದು ಆಮೇಲೆ ಹೇಳ್ತೀನಿ. ಸೆಂಟೆನ್ಸ್ ಹೇಗೆ ಮಾಡೋದು ಸಿಂಪಲ್ಲಾಗಿ ಕಂಪೇರ್ ಮಾಡೋಣ ಕನ್ನಡಕ್ಕೂ ಮತ್ತು ಇಂಗ್ಲೀಷಿಗಿರೋ ವ್ಯತ್ಯಾಸ, ಕನ್ನಡ ಸೆಂಟೆನ್ಸ್ಗೆ ಮತ್ತು ಇಂಗ್ಲೀಷಿಗೂ ವ್ಯತ್ಯಾಸ. ಉದಾಹರಣೆಗೆ ನೋಡಿ, ನಾನು ಸಿಂಪಲ್ ಒಂದು ಸೆಂಟೆನ್ಸ್ ತೊಗೊಳ್ಳಿದ್ದೀನಿ. ನಾನು ಆ್ಯಪಲ್ ತಿಂತೀನಿ. ಆ್ಯಪಲ್ ಆಗ್ಬೋದು, ಆರೆಂಜ್ ಆಗ್ಬೋದು, ಏನು ಬೇಕಾದ್ರೂ ತೊಗೊಳ್ಳಿ. ನಾನು ಆ್ಯಪಲ್ ತಿಂತೀನಿ, ಸಿಂಪಲಾಗಿ ನಾನು ಹೇಳ್ತಾ ಇದ್ದೀನಿ, ರೈಟ್? ನಾನು ಆ್ಯಪಲ್ ತಿಂತೀನಿ. ಇದನ್ನು ನಾವು ಕನ್ನಡದಲ್ಲಿ ಯಾವ್ಯಾವ ಥರ ಹೇಳ್ಬೋದು? ನಾನು ತಿಂತೀನಿ ಆ್ಯಪಲ್ನ, ಆ್ಯಪಲ್ ತಿಂತೀನಿ ನಾನು, ಆ್ಯಪಲ್ ನಾನು ತಿಂತೀನಿ, ತಿಂತೀನಿ ಆ್ಯಪಲ್ನ ನಾನು, ತಿಂತೀನಿ ನಾನು ಆ್ಯಪಲ್ನ. ಓಕೆ, ರೈಟ್? ಈ ಇಷ್ಟೆಲ್ಲ ಥರ ನಾವು ಸೆಂಟೆನ್ಸು ಕನ್ನಡದಲ್ಲಿ ಮಾಡ್ಬೋದು. ಆದರೂ ಸರಿಯಾದ ಸೆಂಟೆನ್ಸು, ಪರ್ಫೆಕ್ಟ್ ಸೆಂಟೆನ್ಸ್ ಯಾವುದು? ನಾನು ಆ್ಯಪಲ್ ತಿಂತೀನಿ ಅಲ್ವಾ? ಇದೆಲ್ಲ ಹೇಳಿದ್ರೂ ನಮಗೆ ಅರ್ಥ ಆಗುತ್ತೆ, ಬಟ್ ಅದು ವ್ಯಾಕರಣಬದ್ಧವಾಗಿ ಕನ್ನಡದಲ್ಲಿ ಇಲ್ಲ. ಬಟ್ ಅದು ಓಕೆ, ನಮಗೆ ಅರ್ಥ ಆಗುತ್ತೆ. ನೀವು ಇದನ್ನು ಇನ್ನೊಬ್ರಿಗೆ ಹೇಳಿದ್ರು ಅರ್ಥ ಆಗುತ್ತೆ, ಯಾರಾದರೂ ನಿಮಗೆ ಈ ಥರ ಹೇಳಿದ್ರು ಅರ್ಥ ಆಗುತ್ತೆ. ಬಟ್ ಅದು ವ್ಯಾಕರಣಬದ್ಧವಾಗಿದೆಯಾ ಕನ್ನಡದಲ್ಲಿ? ಇಲ್ಲ. ಕನ್ನಡದಲ್ಲಿ ವ್ಯಾಕರಣಬದ್ಧವಾಗಿ, ವ್ಯಾಕರಣ ಯಾಕೆ ಬೇಕು ನಮಗೆ ಕನ್ನಡ ಅಂತ ಕೇಳಿದ್ರೆ, ವ್ಯಾಕರಣ ನಿಮಗೆ ಬೇಕಿದ್ದರೂ ಬೇಡದೇ ಇದ್ದರೂ ವ್ಯಾಕರಣ ಅನ್ನೋದು ಇದ್ದೇ ಇದೆ. ನಾವು ಅದನ್ನು ಕಲಿತೀವೋ ಕಲಿಯಲ್ವೋ, ಆದರೆ ಕನ್ನಡ ಪ್ರತಿಯೊಂದು ಲ್ಯಾಂಗ್ವೇಜಲ್ಲೂ ವ್ಯಾಕರಣ ಅನ್ನೋದು ಇದ್ದೇ ಇದೆ. ನಿಮಗೆ ಗೊತ್ತಿದ್ರೂ ಗೊತ್ತಿಲ್ಲದೇ ಇದ್ದರೂ ವ್ಯಾಕರಣ ಅನ್ನೋದು ಇದ್ದೇ ಇದೆ. ಗ್ರಾಮರ್ ಅನ್ನೋದು ಎಲ್ಲ ಲ್ಯಾಂಗ್ವೇಜಲ್ಲೂ ಇದ್ದೇ ಇರುತ್ತೆ. ಸರ್, ನಮಗೆ ಯಾಕೆ ಬೇಕು ಸರ್ ವ್ಯಾಕರಣ ಅಂತ ಹೇಳಿದ್ರೆ, ಸರಿ ಯಾವುದು, ತಪ್ಪು ಯಾವುದು, ಯಾವ ಪದ ಎಲ್ಲಿ ಬರಬೇಕು, ಸೆಂಟೆನ್ಸ್ ಸ್ಟ್ರಕ್ಚರ್ ಅಂತ ಹೇಳಿ ವರ್ಡ್ ಆರ್ಡರ್, ಇದಕ್ಕೆ ನಮಗೆ ವ್ಯಾಕರಣ ಬೇಕು. ವ್ಯಾಕರಣ ಇಲ್ಲದೇ ನಾವು ಯಾವುದೇ ಲ್ಯಾಂಗ್ವೇಜನ್ನು ಕಲೀಲಿಕ್ಕೆ ಆಗೋದಿಲ್ಲ. ಓಕೆ, ಎನಿವೆ, ಈಗ ನಾನು ಆ್ಯಪಲ್ ತಿಂತೀನಿ, ಇದರಲ್ಲಿ ಸರಿಯಾದ ಪದ, ಸರಿಯಾದ ಸೆಂಟೆನ್ಸ್ ಯಾವುದು? ನಾನು ಆ್ಯಪಲ್ ತಿಂತೀನಿ ಕನ್ನಡದಲ್ಲಿ ಹೇಳಬೇಕಾದ್ರೆ. ಓಕೆ, ಇದನ್ನೇ ನಾವು ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡೋಣ. ಈಗ ಇಂಗ್ಲೀಷಲ್ಲಿ ಹೇಳೋಕ್ಕೆ ಟ್ರೈ ಮಾಡಬೇಕಂದ್ರೆ ನಮಗೆ ಪದಗಳ ಅರ್ಥ ಗೊತ್ತಿರಬೇಕು, ಇಂಗ್ಲೀಷಲ್ಲಿ ಆ ಪದಗಳ ವರ್ಡ್ ಗೊತ್ತಿರಬೇಕು. ನಾನು ಅನ್ಲಿಕ್ಕೆ ನಾನು ಆಲ್ರೆಡಿ ಹೇಳಿದ್ದೀನಿ ನಿಮಗೆ, ಏನು? I, very simple. Apple ಅನ್ಲಿಕ್ಕೆ ಆ್ಯಪಲ್ ಗೊತ್ತು, ತಿಂತೀನಿ ಅನ್ನೋಕ್ಕೆ. ಓಕೆ, ಸೊ ಫಸ್ಟ್ ನಾವು ಇದರ ವರ್ಡ್ಸು ನಾನುಗೆ I, apple ಅನ್ನೋದಕ್ಕೆ ಆ್ಯಪಲ್ಸ್ ಅಂತ ತೊಗೊಳ್ಳೋದ, ತಿಂತೀನಿ. ಸೊ ಇಲ್ಲಿ ನೋಡಿ, ಆ್ಯಪಲ್ಸ್ ಅಂತ ಎಲ್ಸ್, ಆ್ಯಪಲ್ಸ್ ಪ್ಲೂರಲ್ ಯಾಕೆ ತೊಗೊಂಡಿದ್ದೀನಿ ಅಂದರೆ ಅಲ್ಲಿ ಅನುಕೂಲ, ಅದು ಸೆಂಟೆನ್ಸ್ ಹಾಗೆ ಬರೋದು. ಕನ್ನಡದಲ್ಲಿ ಜಸ್ಟ್ ಆ್ಯಪಲ್ ಅಂತ ತೊಗೊಳ್ಳಿನಿ. ಯಾಕೆಂದರೆ ನಾನು ಕನ್ನಡದಲ್ಲಿ ನಾವು ಹೇಳಬೇಕಾದ್ರೆ ನಾನು ಆ್ಯಪಲ್ಗಳನ್ನು ತಿನ್ನುತ್ತೇನೆ ಅಂತ ನಾವೇನು ಹೇಳಲ್ಲ. ನಾನೇನು ಹೇಳ್ತೀನಿ? ನಾನು ಆ್ಯಪಲ್ ತಿಂತೀನಿ, ನೀನು ಆರೆಂಜ್ ತಿಂತೀಯ, ನಾನು ಆರೆಂಜ್ ತಿಂತೀನಿ, ಹಾಗೆ ಹೇಳೋದು. ನಾವು ಸಿಂಗ್ಯುಲರಾಗಿ ಯೂಸ್ ಮಾಡ್ತೀವಿ. ಬಟ್ ಇಂಗ್ಲೀಷಲ್ಲಿ ಕೇಳಬೇಕಾದ್ರೆ do you eat apples, ನೀನು ಆ್ಯಪಲ್ ತಿಂತೀಯಾ ಅಂತ ಕೇಳಿ, do you eat apples ಅಂತಲೇ ಕೇಳ್ತೀವಿ ಹೊರತು do you eat an apple ಅಂತ ಕೇಳಲ್ಲ. ಓಕೆ, ನಾವು ಸೊ ತಿಂತೀನಿ ಅನ್ಲಿಕ್ಕೆ ಈಟ್. ಸೊ ತಿಂತೀನಿ ತಿಂತೀನಿ ಅನ್ಲಿಕ್ಕೇನೆ ಈಟ್ ಅಂತ ಹೇಳಬೇಕಾ? ಇಲ್ಲ, ಈಟ್ ಅನ್ನೋದು ಬೇರೆ ಮೀನಿಂಗು ಬರುತ್ತೆ. Let's see. So ಈಗ ನಮಗೆ ಗೊತ್ತಿರೋದು ಮೂರು ಪದ, I, apples, eat. Okay, ಅದೇ ಥರ ನಾವಿಲ್ಲಿ ಹಾಕಿ ನೋಡೋಣ. ಈಗ ಅದೇ ಇಲ್ಲಿ ಏನು ನಾವು ಪದ ತೊಗೊಂಡಿದ್ದೀವಿ ಆ ಪದಗಳನ್ನು ಇಲ್ಲಿ ಹಾಕಿ ನೋಡೋಣ. ಓಕೆ, ಸೊ I ಅಂದರೆ ನಾನು, ಆ್ಯಪಲ್ ಅಂದರೆ ಆ್ಯಪಲ್ಸ್, ತಿಂತೀನಿ ಅಂದರೆ ಈಟ್. I apples eat.
ನಾನು ತಿಂತೀನಿ ಆ್ಯಪಲ್ನ, I eat apples. Apple ತಿಂತೀನಿ ನಾನು, Apple eat I. Apple ನಾನು ತಿಂತೀನಿ, ಆ್ಯಪಲ್ಸ್ I eat. ತಿಂತೀನಿ ಆ್ಯಪಲ್ ನಾನು, ಈಟ್ ಆ್ಯಪಲ್ಸ್ I. ತಿಂತೀನಿ ನಾನು ಆ್ಯಪಲ್ನ, eat I apples. Okay, what do you think? Which sentence is correct? Which one is the correct one? ಸರಿಯಾಗಿರೋ ಸೆಂಟೆನ್ಸ್ ಯಾವುದು? ಓಕೆ, ಸರಿಯಾಗಿರೋ ಸೆಂಟೆನ್ಸ್ ನಮ್ಮ ಪ್ರಕಾರ ಹೇಳೋದ್ರೆ ನಾನು ಆ್ಯಪಲ್ ತಿಂತೀನಿ, I apples eat. No, that's totally wrong. ಸರಿ ಇರೋ ಸೆಂಟೆನ್ಸ್ ಬಂದು ನಿಮಗೆ I eat apples. I eat apples ಸರಿಯಾಗಿರೋ ಸೆಂಟೆನ್ಸ್ ಅಂದರೆ. ಓಕೆ, which means ಏನು, ಇಲ್ಲಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ. ಇಲ್ಲಿ ನಾವೇನು ತೊಗೊಂಡಿದ್ದೀವಿ? ನಾನು ಇದೆ, I, apple ಇದೆ, ಆ್ಯಪಲ್ಸ್, ತಿಂತೀನಿ ಇದೆ, ಈಟ್. ಓಕೆ, ಇಲ್ಲೇನಾಗಿದೆ? ನಾನು ನಾನು ಇದ್ದಲ್ಲೇ ಇದೆ, ಆ್ಯಪಲ್ ಕೊನೆಗೆ ಬಂದಿದೆ, ತಿಂತೀನಿ ಫಸ್ಟಿಗೆ ಬಂದಿದೆ. This is how the sentence structure is in English. Sentence structure ಇದೇನೆ ಜನರಲ್ ಆಗಿ, ಅಂದರೆ ಬೇಸಿಕ್ ಲೆವೆಲಲ್ಲಿ. ಇನ್ನು ಇದು ಚೇಂಜ್ ಆಗುತ್ತೆ, ಅದು ಹೇಗೆ ಚೇಂಜಸ್ ಆಗುತ್ತೆ ಬೇಸಿಕ್ ಲೆವೆಲೆಲ್ಲ ಇಷ್ಟೇ ಇರುತ್ತೆ, ಬೇಸಿಕ್ಕಾಗಿ ಬೇಸಿಕ್ ಇದ್ದೇ ಇರುತ್ತೆ ಇದು. ಬೇರೆ ತುಂಬ ಸ್ವಲ್ಪ ಕಾಂಪ್ಲಿಕೇಟೆಡ್ ಸೆಂಟೆನ್ಸಸ್ ಎಲ್ಲ ಸಣ್ಣ ಸಣ್ಣ ಚೇಂಜಸ್ ಆಗುತ್ತೆ ಅಷ್ಟೇ. ಸೊ ಬೇಸಿಕ್ಕಾಗಿ ನಾವೇನು ತಿಳ್ಕೊಬೇಕು, ಇಲ್ಲಿ ನಮಗೆ ಪದಗಳು ಗೊತ್ತಿದ್ರೆ ಸಾಲದು, ನಮಗೆ ಅದರ ಸ್ಟ್ರಕ್ಚರ್, ರಚನೆ ಗೊತ್ತಿರಬೇಕು, ಯಾವುದಾದ್ಮೇಲೆ ಯಾವುದು ಬರಬೇಕು ಅನ್ನೋದು ನಮಗೆ ಗೊತ್ತಿರಬೇಕು. ಓಕೆ, ಇಲ್ಲಿ ನಾವು ಹಾಕಿದಾಗ ಅದು ಸರಿಯಾಗೋದಿಲ್ಲ. ಉದಾಹರಣೆಗೆ ನೋಡಿ, ಇಲ್ಲಿ ನೋಡಿ, apples eat I, wrong. Apples I eat, wrong. Eat apples I, wrong. ಇದ್ಯಾವುದೂ ಸರಿಯಾಗೋದಿಲ್ಲ ಇಂಗ್ಲೀಷಲ್ಲಿ. ಕನ್ನಡದಲ್ಲಿ ಇವಿಷ್ಟು ಸರಿ ಆಗ್ಬೋದೇನೋ, ವ್ಯಾಕರಣಬದ್ಧವಾಗಿ ಸರಿಯಲ್ಲ, ಬಟ್ ಜನರಲ್ ಆಗಿ ಈ ಹೇಳಿದ್ರೆ ಅರ್ಥ ಆಗುತ್ತೆ ಎಲ್ರಿಗೂ. ಬಟ್ ನೀವು ಇಂಗ್ಲೀಷಲ್ಲಿ ಹೇಳಬೇಕಾದ್ರೆ ಒಂದೇ ಥರ ಇರೋದು ಸೆಂಟೆನ್ಸ್ ಹೇಳೋಕ್ಕೆ, which is I eat apples, I eat an apple every day, or I don't eat apples, ನಾನು ಆ್ಯಪಲ್ ತಿನ್ನಲ್ಲ. ಓಕೆ, ಸೊ ನಮಗೆ ಪದಗಳು ಗೊತ್ತಿದ್ರೆ ಸಾಲದು, ನಮಗೇನು ಗೊತ್ತಿರಬೇಕು, ಆ ಪದಗಳು ಎಲ್ಲೆಲ್ಲಿ ಹಾಕಬೇಕು ಅನ್ನೋದು ಬಹಳ ಮುಖ್ಯವಾಗಿ ಗೊತ್ತಿರಬೇಕು. ಆಗ ಮಾತ್ರ ನಮಗೆ ಸೆಂಟೆನ್ಸ್ ಇನ್ನೊಬ್ರು ಹೇಳೋದು ಅರ್ಥ ಆಗೋದು, ಅಥವಾ ನಾವು ಇನ್ನೊಬ್ರಿಗೆ ಹೇಳೋದು ನಮಗೆ ಅರ್ಥ ಆಗುತ್ತೆ. ಓಕೆ, ಸಾರಿ, ಅವ್ರಿಗೆ ಅರ್ಥ ಆಗುತ್ತೆ, ನಮಗೂ ಅರ್ಥ ಆಗುತ್ತೆ. ಓಕೆ, ರೈಟ್. ಈಗ ಇದು ಸೆಂಟೆನ್ಸ್ ಸ್ಟ್ರಕ್ಚರ್ ನೋಡಿ, ನಾನು ಹೇಳಿದ್ನಲ್ಲ ಯಾವ ಸ್ಟ್ರಕ್ಚರ್ ಬಂತು, I eat apples. Okay, ನಾನು ಆ್ಯಪಲ್ ತಿಂತೀನಿ. You read books, ನೀನು ಪುಸ್ತಕ ಓದ್ತೀಯಾ. We write stories, ನಾವು ಕತೆ ಬರಿತೀವಿ. They cook food, ಅವರು ಅಡಿಗೆ ಮಾಡ್ತಾರೆ.
He plays football, ಅವನು ಫುಟ್ಬಾಲ್ ಆಡ್ತಾನೆ. She goes to school, ಅವಳು ಶಾಲೆಗೆ ಹೋಗ್ತಾಳೆ. It drinks milk, ಅದು ಹಾಲು ಕುಡಿಯುತ್ತದೆ. John sang a song, John ಒಂದು ಹಾಡನ್ನು ಹಾಡ್ದ. ಓಕೆ, ಇದು ಇಂಗ್ಲಿಷ್ ಸ್ಟ್ರಕ್ಚರ್, ಇದು ಹಾಗೆ ಬರಬೇಕು. ಕನ್ನಡದಲ್ಲಿ ಏನಿದೆ ನೋಡಿ, ಇದನ್ನೇ ನಾವು ಕನ್ನಡ ಟ್ರಾನ್ಸ್ಲೇಟ್ ಮಾಡಿದಾಗ ನಮಗೊಂದು ವಿಚಿತ್ರ ಅನ್ಸುತ್ತೆ, ಯಾಕೆ ಹಿಂಗಿದೆ ಅಂತ. ನಾನು ಅನ್ಲಿಕ್ಕೆ ಐ, ಹೌದಾ? ತಿಂತೀನಿ ಅನ್ಲಿಕ್ಕೆ ಈಟ್, ಆ್ಯಪಲ್ಗಳನ್ನು. ಸೊ ನಾನು ತಿಂತೀನಿ ಆ್ಯಪಲ್ಗಳನ್ನು ಅಂತ ಹೇಳಬೇಕಾಗುತ್ತೆ. ಇದನ್ನು ನೀವು ಪ್ರಾಕ್ಟೀಸ್ ಮಾಡಿ ರೂಢಿ ಮಾಡ್ಕೋಬೇಕು. ಅಂದರೆ ಕನ್ನಡದಿಂದ ನಮಗೆ ಟ್ರಾನ್ಸ್ಲೇಷನ್ ಬೇಸಿಕ್ ಲೆವೆಲಲ್ಲಿ ಸ್ಟಾರ್ಟಿಂಗಲ್ಲಿ ನಾವು ಟ್ರಾನ್ಸ್ಲೇಷನ್ನೇ ಮಾಡೋದು. ಅಂದರೆ ಕನ್ನಡ ಪದಗಳನ್ನು ಇಂಗ್ಲೀಷ್ಗೆ ಟ್ರಾನ್ಸ್ಲೇಟ್ ಮಾಡಿ ಆ ಸೆಂಟೆನ್ಸ್ ಅದೇ ಥರ ಹೇಳಕ್ಕೆ ಟ್ರೈ ಮಾಡ್ತೀವಿ. But make sure that you don't forget this structure. ಈ ಸ್ಟ್ರಕ್ಚರ್ನ ನೀವು ಮರಿಬಾರ್ದು. ನಮ್ಮ ಪ್ರಕಾರ ನಾನು ಶಾಲೆಗೆ ಹೋಗ್ತೀನಿ, I school go, ಗೋಯಿಂಗ, ಗೋನ, ಗಾನ, ವೆಂಟ, ಏನು? ನಾನು ಶಾಲೆಗೆ ಹೋಗ್ತೀನಿ. ಸೊ ಶಾಲೆಗೆ ಅನ್ನೋದು ಇಂಗ್ಲೀಷಲ್ಲಿ ಕೊನೆಗೆ ಬರುತ್ತೆ. ನಾವೇನು ಮಾಡ್ತೀವಿ ಕ್ರಿಯೆ ಅದು ಫಸ್ಟಿಗೆ ಬರುತ್ತೆ. I go to school every day, ನಾನು ಪ್ರತಿದಿನ ಶಾಲೆಗೆ ಹೋಗ್ತೀನಿ ಅಥವಾ ನಾನು ಶಾಲೆಗೆ ಹೋಗ್ತೀನಿ ಡೈಲಿ, ರೈಟ್? ಹಾಗಾಗಿ ನಾವು ಸರಿಯಾದ ಸ್ಟ್ರಕ್ಚರ್ ಫಾಲೋ ಮಾಡಬೇಕು. ಇಂಗ್ಲೀಷಲ್ಲಿ ಯಾವ ಸ್ಟ್ರಕ್ಚರ್ ಇದೆ ಆ ಸ್ಟ್ರಕ್ಚರ್ ಫಾಲೋ ಮಾಡಿದ್ರೆ ಮಾತ್ರ ನೀವು ಹೇಳೋದು ಇನ್ನೊಬ್ರಿಗೆ ಅರ್ಥ ಆಗೋದು, ಇನ್ನೊಬ್ರು ಹೇಳೋದು ನಿಮಗೆ ಅರ್ಥ ಆಗೋದು. ಓಕೆ, ಸೊ ಇಲ್ಲಿ ಏನಾಗಿದೆ ಅಂತ ನೋಡೋಣ. ಬೇಸಿಕ್ಲಿ ಏನಾಗಿದೆ, ಇದು ಚೇಂಜ್ ಆಗಿದೆ. ಯಾವುದು ಚೇಂಜ್ ಆಗಿದೆ? ಕನ್ನಡದಲ್ಲಿ ಸ್ಟ್ರಕ್ಚರ್ ಏನಿದೆ? ಓಕೆ, ನಾವು ಕನ್ನಡದಲ್ಲಿ ಕರ್ತೃ, ಕ್ರಿಯಾಪದ, ಕರ್ಮ ಈ ಥರ ಎಲ್ಲ ಸ್ಟ್ರಕ್ಚರ್ ಇದೆ, ಅದು ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ. ಇಂಗ್ಲೀಷಲ್ಲಿ ನೋಡೋಣ. ಓಕೆ, ಸೊ ಇಂಗ್ಲೀಷಲ್ಲಿ ನಾವು ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಅಂತ ಹೇಳ್ತೀವಿ. ಸಬ್ಜೆಕ್ಟ್ ಅಂದರೆ ಯಾರು, ಯಾರ ಬಗ್ಗೆ ನಾವು ಮಾತಾಡ್ತಿದ್ದೀವಿ. ವರ್ಬ್ ಅಂದರೆ ಯಾರು ಕ್ರಿಯೆ ಮಾಡ್ತಾ ಇದ್ದಾರೆ. ಆಬ್ಜೆಕ್ಟ್ ಅಂದರೆ ಏನನ್ನ ಮಾಡ್ತಾ ಇದ್ದಾರೆ. ಸೊ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಅಂತ ನಿಮಗೆ ಗೊತ್ತಿರಲಿ, ಬೇಸಿಕ್ ಲೆವೆಲಲ್ಲಿ ಗೊತ್ತಿದ್ದರೆ ತುಂಬ ಒಳ್ಳೆಯದು. ಸಬ್ಜೆಕ್ಟ್ ಅಂತ ನಾವು ಯಾವುದಕ್ಕೆ ಹೇಳ್ತೀವಿ? ಯಾರ ಬಗ್ಗೆ, ಯಾರು ನನ್ನ ಬಗ್ಗೆ ಹೇಳ್ತಾ ಇದ್ದೀನಾ ಐ, ನಿನ್ನ ಬಗ್ಗೆ ನಾನು ಹೇಳ್ತಾ ಇದ್ದೀನ ಯು, ನಮ್ಮ ಬಗ್ಗೆ ನಾವು ಹೇಳ್ತಾ ಇದ್ದೀವಾ ವಿ ಅಂತ ಯೂಸ್ ಮಾಡ್ತೀವಿ. ಅವ್ರ ಬಗ್ಗೆ ಹೇಳಬೇಕಾದ್ರೆ ದೇ, ಅವನ ಬಗ್ಗೆ ಹೇಳಬೇಕಾದ್ರೆ ಹಿ, ಅವಳ ಬಗ್ಗೆ ಹೇಳಬೇಕಾದ್ರೆ ಶಿ, ಅದ್ರ ಬಗ್ಗೆ ಹೇಳಬೇಕಾದ್ರೆ it, John, Tom ಬಗ್ಗೆ ಹೇಳಬೇಕಾದ್ರೆ ಅಥವಾ ಹ್ಯಾರಿ. ಓಕೆ, ಸೊ ನಾನು ಇದಕ್ಕೂ ಮುಂಚೆ ನಿಮಗೆ is, am, are, was, were ಎಲ್ಲ ಹೇಳ್ಕೊಟ್ಟಿದ್ದು, right? Is, am, are, was, were, right?
ಅದನ್ನು ನಾನು ಹೇಳಿದ್ದೆ ನಿಮಗೆ. ಇದು ಯಾಕೆ ಇಲ್ಲಿ ಬರ್ತಾ ಇಲ್ಲ ಅಂತ ನೋಡ್ತಾ ಇದ್ದೀರಾ? ಅದು ಯಾಕೆ ಬರಲ್ಲ ಅಂತ ಹೇಳಿದ್ರೆ, ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಕರೆಕ್ಟಾಗಿ ನೋಡಿ. ಇಲ್ಲಿ ಎಲ್ಲಾದರೂ ಇದೀನಿ ಅಂತ ಬರ್ತಾ ಇದೆಯಾ? ಇದೀನಿ ಅಂತ ಬಂದಿದೆಯಾ ಈ ಸೆಂಟೆನ್ಸಲ್ಲಿ? I eat apples ಅಂದರೆ ನಾನು ಆ್ಯಪಲ್ ತಿಂತೀನಿ ಅಂತಿದೆ ಹೊರತು ತಿಂತಾ ಇದ್ದೀನಿ ಅಂತ ಬಂದಿಲ್ಲ, right? Is, am, are, was, were, will be ಎಲ್ಲಿ ಬಳಸ್ತೀವಿ ನಾವು? ಇದೀನಿ ಅಂತ ಬಂದರೆ ಆ್ಯಮ್ ಬಳಸ್ತೀವಿ. ಇದೀಯಾ ಅಂತ ಬಂದರೆ ಅದು ಕರೆಕ್ಟಾಗಿ ನೀವು ತಿಳ್ಕೊಬೇಕು. ಇಲ್ಲಾಂದರೆ ಸರ್ I ಬಂದಿದೆ, ಆ್ಯಮ್ ಯಾಕೆ ಬಂದಿಲ್ಲ? ನೀವು ಹೇಳಿದ್ರಲ್ಲ ಐ ಜೊತೆಗೆ ಆ್ಯಮ್ ಆಗಿರಬೇಕು, I am ಇರಬೇಕು. ಐ ಜೊತೆಗೆ ಆ್ಯಮ್ ಬರೋದು ಯಾವಾಗ? ಸೆಂಟೆನ್ಸಲ್ಲಿ ಇದೀನಿ ಅನ್ನೋ ಪದ ಇದ್ದರೆ ಮಾತ್ರ ನಿಮಗೆ ಆ್ಯಮ್ ಬರುತ್ತೆ. ಇಲ್ಲಿ ಇದೀನಿ ಇಲ್ವಲ್ಲ, ಇಲ್ಲೇನಿದೆ? ತಿಂತೀನಿ, ತಿಂತಾ ಇದ್ದೀನಿ ಅಲ್ಲ. ಓಕೆ, ಹಾಗಾಗಿ ಇದೀನಿ ಬಂದರೆ ಮಾತ್ರ ನೀವು ಆ್ಯಮ್ ಹಾಕಬೇಕು. ಅದು ಇದೀನಿ ಇಲ್ಲ ಅಂತ ಹೇಳಿದ್ರೆ ನೀವು ಆ್ಯಮ್ ಹಾಕೋ ಅವಶ್ಯಕತೆ ಇರೋದಿಲ್ಲ. ಸೊ I eat apples, ನಾನು ಆ್ಯಪಲ್ಗಳನ್ನು ತಿಂತೀನಿ. You read books, ನೀನು ಪುಸ್ತಕ ಓದ್ತೀಯಾ. We write stories, ನಾವು ಕತೆಗಳನ್ನು ಬರಿತೀವಿ. ಓಕೆ, ಸೊ ಇಲ್ಲಿ ಏನಾಗಿದೆ ನೋಡಿ, ಫಸ್ಟು I first ಬಂದಿದೆ, I eat verb. ಇಲ್ಲಿ ವರ್ಬ್ ಏನಾಗಿದೆ? ಕೊನೆಗೆ ಹೋಗಿದೆ ಕನ್ನಡದಲ್ಲಿ ಅಲ್ವಾ? ಅದು ನೆನಪಿರ್ಬೇಕು ನಿಮಗೆ. ಓಕೆ, I eat apples, ನಾನು ಆ್ಯಪಲ್ ತಿಂತೀನಿ, ನಾನು ತಿಂತೀನಿ ಆ್ಯಪಲ್. ಆ ಥರ ಕನ್ನಡದಲ್ಲಿ ಬರೋದಿಲ್ಲ, ಇಂಗ್ಲೀಷಲ್ಲಿ ಅದೇ ಥರ ಬರಬೇಕು. ಓಕೆ, ಸೊ ಸ್ಟ್ರಕ್ಚರ್ ಕರೆಕ್ಟಾಗಿ ನಮಗೆ ಗೊತ್ತಿದ್ರೆ ಮಾತ್ರ. ಈಗ ನೋಡಿ ಸ್ಟ್ರಕ್ಚರ್ ನೋಡಿ, SVO. ಇಲ್ಲಿ ಇಂಗ್ಲೀಷಲ್ಲಿ ಏನಿದೆ? Subject verb object. ಕನ್ನಡದಲ್ಲಿ ಏನು? Subject object verb. ಇಂಗ್ಲೀಷಲ್ಲಿ ಸಬ್ಜೆಕ್ಟ್ ಆದಮೇಲೆ ವರ್ಬ್ ಬಂದಿದೆ, ಕನ್ನಡದಲ್ಲಿ ಸಬ್ಜೆಕ್ಟ್ ಆದಮೇಲೆ ಏನು ಬಂದಿದೆ? ಆಬ್ಜೆಕ್ಟ್ ಬಂದಿದೆ. ನಾವು ಯಾವುದನ್ನು, ಉದಾಹರಣೆಗೆ ನಾನು ಏನನ್ನು ತಿಂತೀನಿ, ಆ ಏನು ಆ್ಯಪಲ್, ಏನು ಆರೆಂಜ್, ಏನು ಫ್ರೂಟ್ಸ್, ಗ್ರೇಪ್ಸ್, ಬನಾನಾ, ಏನು ಬೇಕಾರಾಗಿರ್ಬೋದು, ಅದು ನಾವು ಫಸ್ಟಿಗೆ ಹೇಳ್ತೀವಿ. ನಾನು ಡೈಲಿ ಒಂದು ಬಾಳೆಹಣ್ಣು ತಿಂತೀನಿ, ಡೈಲಿ ಬಿಟ್ಬಿಡಿ, ನಾನು ಬಾಳೆಹಣ್ಣು ತಿಂತೀನಿ. ಬಾಳೆಹಣ್ಣನ್ನು ಫಸ್ಟು ನಾನು ಆದಮೇಲೆ ಹೇಳ್ತೀವಿ. ಇಂಗ್ಲೀಷಲ್ಲಿ you can't say like that, right? You know, I banana eat ತಪ್ಪಾಗುತ್ತೆ. ನಾನು ಅನ್ನೋದು, ನಾನು ಏನು ಮಾಡ್ತೀನಿ ಅನ್ನೋದು ಫಸ್ಟ್ ಬಂದುಬಿಡುತ್ತೆ ಇಂಗ್ಲೀಷಲ್ಲಿ. ನಾನು ಏನು ಮಾಡ್ತೀನಿ, I eat, ನಾನು ನಾನು ತಿಂತೀನಿ, ಏನನ್ನ? ತಿಂಡಿಯನ್ನು, ಊಟ, ನಾನು ತಿಂತೀನಿ ಊಟನ, ಹಂಗೆ ಹೇಳ್ತೀವಾ? ಇಲ್ಲ, ನಾನು ಊಟ ತಿಂತೀನಿ, ನಾನು ಅಡುಗೆ, ನಾನು ಆ್ಯಪಲ್ ತಿಂತೀನಿ, ನಾನು ಸಿನಿಮಾ ನೋಡ್ತೀನಿ. Like I watch movie, I watch movie every day, ನಾನು ಪ್ರತಿದಿನ ಒಂದು ಸಿನಿಮಾ ನೋಡ್ತೀನಿ. ಸೊ ನಾವು ಕನ್ನಡದಲ್ಲಿ ಹೇಳಬೇಕಾದ್ರೆ ನಾವು ಮಾಡುವಂಥ ಕ್ರಿಯೆ ಎಲ್ಲ ಇಲ್ಲಿ ಬಂದುಬಿಡುತ್ತೆ ನೋಡು, ಕೊನೆಯಲ್ಲಿ ಬಂದುಬಿಡುತ್ತೆ ಎಲ್ಲದು. ತಿಂತೀನಿ, ಓದ್ತೀನಿ, ಬರಿತೀನಿ, ಮಾಡ್ತೀನಿ, ಆಡ್ತೀನಿ, ಹೋಗ್ತೀನಿ, ಕುಡಿತೀನಿ, ಹಾಡ್ತೀನಿ, ಮಾಡ್ತೀನಿ, ಇವೆಲ್ಲ ಕೊನೆಯಲ್ಲಿ ಬರುತ್ತೆ ಹೊರತು ಮಧ್ಯದಲ್ಲಿ ಬರಲ್ಲ. ಇಂಗ್ಲೀಷಲ್ಲಿ ನಿಮಗೆ ಸಬ್ಜೆಕ್ಟ್ ಆಗಿದ ತಕ್ಷಣ ಬಂದುಬಿಡುತ್ತೆ. That is very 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 and very important.
ನೀವು ಇದನ್ನು ಫಾಲೋ ಮಾಡಲಿಲ್ಲ ಅಂತ ಹೇಳಿದ್ರೆ ನೀವು ಇಂಗ್ಲೀಷ್ ಕಲಿಯೋದೇ ವೇಸ್ಟು. ತುಂಬ ಜನ ಏನು ಮಾಡ್ತೀರಾ ಅಂತ ಹೇಳಿದ್ರೆ, ಫಸ್ಟಿಗೆ ಇನ್ನು ಕನ್ನಡದಲ್ಲಿ ಹೇಗೆ ಬರುತ್ತೆ ಹಾಗೆ ಹೇಳೋಕ್ಕೆ ಟ್ರೈ ಮಾಡ್ತೀರಾ. ಉದಾಹರಣೆಗೆ, ಅವನು ಫುಟ್ಬಾಲ್ ಆಡ್ತಾನ, ಅವನು ಫುಟ್ಬಾಲ್ ಆಡ್ತಾನ ಅಂತ ನಾನು ನಿಮಗೆ ಕೇಳಿದ್ರೆ, "Does he play football?" ಅಂತ ಕೇಳಿದ್ರೆ ನೀವೇನು ಹೇಳ್ತೀರಾ? "Yes, he football" ಅಂತ ಸ್ಟಾರ್ಟ್ ಮಾಡೋದು. ಅವನು ಫುಟ್ಬಾಲ್, ಹಿ ಫುಟ್ಬಾಲ್, ಅವನು ಫುಟ್ಬಾಲ್ ಆಡ್ತಾನೆ. He football plays. That's wrong. He plays football. ಅವನು ಶಾಲೆಗೆ ಹೋಗ್ತಾನಾ ಅಥವಾ ಅವಳು ಶಾಲೆಗೆ ಹೋಗ್ತಾಳ? Does she go to school? ಅವಳು ಶಾಲೆಗೆ ಹೋಗ್ತಾಳ? Yes, she goes to school or no, she doesn't go to school ಅಂತಲೂ ಹೇಳ್ಬೋದು. ಬಟ್ ಇಲ್ಲಿ ಏನಾಗುತ್ತೆ, ಆ ಸ್ಟ್ರಕ್ಚರ್ನ ಮಿಸ್ ಮಾಡಿಬಿಡ್ತೀರಾ. ಆಮೇಲೆ ಸೆಂಟೆನ್ಸ್ ಸರಿಯಾಗಿ ಹೇಳಿದ್ದೀನಿ ಅಂತ ನೀವು ಅಂದ್ಕೊಂಡು ಸುಮ್ಮನೆ ಬಿಡ್ತೀರಾ. ಅದೇನಾಗುತ್ತೆ, ರಾಂಗ್ ಆಗಿ ಹಾಗೆ ಕಂಟಿನ್ಯೂ ಆಗುತ್ತೆ, which is a very bad habit though, okay? ಸರಿಯನ್ನು ನಾವು ಸರಿಯಾಗಿರೋದನ್ನೇ ಫಾಲೋ ಮಾಡ್ತಾ ಹೋದಾಗ, ಬಹಳ ಜನ ಮಾಡೋ ತಪ್ಪಿಷ್ಟು, ನನಗೆ ಪದಗಳು ಗೊತ್ತು, ನಾನು ಸೆಂಟೆನ್ಸಿಂದ ಕೇಳಿದ್ದೀನಿ, ಹೇಳಿದ್ದೀನಿ, ಹೀಗೆ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಈ ಥರ ಬಟ್ಲರ್ ಇಂಗ್ಲೀಷ್ ಮಾತಾಡೋರು ತುಂಬ ಜನ ಇದ್ದಾರೆ. Know the rules, learn the rules, follow the rules and speak English fluently. First ರೂಲ್ಸನ್ನ ತಿಳ್ಕೊಬೇಕು. ನೋ, ಲರ್ನ್, ಕಲೀರಿ, ಫಾಲೋ ಮಾಡಿ while you are speaking, okay? Right. ಇದು ಇನ್ನೊಂದು ಸ್ವಲ್ಪ ಇದೆ, ಇದನ್ನು ನಾನು ಮುಗಿಸ್ಬಿಡ್ತೀನಿ. ನೆಕ್ಸ್ಟ್, ಈಗ ಗೊತ್ತಾಯ್ತಲ್ಲ, ನಾನು ಆ್ಯಪಲ್ ತಿಂತೀನಿ, ನಾನು ಆ್ಯಪಲ್ ತಿನ್ನಲ್ಲ ಅಂತ ಹೇಳೋಕ್ಕೆ not use ಮಾಡ್ತೀವಾ, don't use ಮಾಡ್ತೀವಾ, ಇದು ಗೊತ್ತಿರಬೇಕು. ನಾಟ್ ಎಲ್ಲಿ ಯೂಸ್ ಮಾಡ್ತೀವಿ ನಾವು? ಇದೀನಿ ಅನ್ನೋದು ಬಂದರೆ ನಾವು not use ಮಾಡ್ತೀವಿ. ನಾನು ಖುಷಿಯಾಗಿದ್ದೀನಿ, ಇದ್ದೀನಿ ಅಂತ ಬಂದಿದ್ದೆ ತಾನೇ, I am happy. ಅಲ್ಲಿ ಆ್ಯಮ್ ಯೂಸ್ ಮಾಡ್ತಾಯಿದ್ವಿ, not use ಮಾಡ್ತೀವಿ. ಆ್ಯಮಿಗೆ not use ಮಾಡ್ತೀವಿ ಇಲ್ಲಿ. ಓಕೆ, ಇಲ್ಲಿ ನೋಡಿ, ಇದೀನಿ ಇರೋದ್ರಿಂದ ನಾವು not use ಮಾಡಿದ್ದೀವಿ. ಬಟ್ ಇಲ್ಲಿ ಒಂದು ವೇಳೆ ನಾವು not use ಮಾಡಿದ್ರೆ, ಈಗ ನಾನು ಆ್ಯಪಲ್ ತಿನ್ನಲ್ಲ, ಇಲ್ಲಿ ಅಲ್ಲ ಅಂತಿದೆ, ನಾನು ಆ್ಯಪಲ್ ತಿನ್ನಲ್ಲ, ನಾನು ತಿನ್ನಲ್ಲ ಆ್ಯಪಲ್ಗಳನ್ನು ಅಂದರೆ ನಾನು ಆ್ಯಪಲ್ ತಿನ್ನಲ್ಲ ಅಂತ ಅರ್ಥ. ನನಗೆ ಆ್ಯಪಲ್ ಇಷ್ಟ ಇಲ್ಲ, ನಾನು ಆ್ಯಪಲ್ ತಿನ್ನಲ್ಲ. Okay, I don't like apples, so I don't eat apples. I like apples, I eat apples, ನಾನು ಜನರಲ್ ಆಗಿ ಹೇಳ್ತಾ ಇರೋದು. ಓಕೆ, ನೀವು I don't eat apples, I don't eat apples, I don't like apples, negative ಹೇಗೆ ಹೇಳಬೇಕಾದ್ರೆ ನಾವು don't use ಮಾಡ್ತೀವಿ. Don't is nothing but it's a short form of do not. Do not the short form, okay? Do not, ಇಲ್ಲಿ ಓ ತೆಗೆದ್ಬಿಟ್ಟು ಒಂದು ಅಫಾಸ್ಟ್ರಫಿ ಹಾಕಿದ್ರೆ do not ಇರೋದು ಡೋಂಟ್ ಆಗುತ್ತೆ. I don't, so I do not like apples, so I don't eat apples, okay ಅಂತ ಹೇಳೋದಾದರೆ, ನೆಗೆಟಿವ್ ಆಗಿ ಹೇಳಬೇಕಾದ್ರೆ I don't eat apples, okay? ಇದರ ಅರ್ಥ ಏನು? ನಾನು ಆ್ಯಪಲ್ ತಿನ್ನಲ್ಲ.
ನಾನು ಆ್ಯಪಲ್ ತಿಂತೀನಿ, I eat apples. ನಾನು ಆ್ಯಪಲ್ ತಿನ್ನಲ್ಲ, I don't eat apples. ಹಾಗೆ you don't read books, ನೀನು ಪುಸ್ತಕ ಓದಲ್ಲ, you don't read books. Okay, ನೀನು ಓದಲ್ಲ ಪುಸ್ತಕಗಳನ್ನು, ನೀನು ಪುಸ್ತಕಗಳನ್ನು ಓದಲ್ಲ. ನೆಕ್ಸ್ಟ್ ನೋಡಿ, we don't write stories. We don't write stories. Don't ಆದಮೇಲೆ ರೈಟ್ ಹಾಕಬೇಕು. ಫಸ್ಟಿಗೆ ನೀವು we write don't stories ಅಲ್ಲ, ಅಥವಾ we write stories don't ಅಲ್ಲ, we don't write stories. Okay, next they don't. They don't, ಅವರು. ಕನ್ನಡದಲ್ಲಿ ನಾವು ಇದನ್ನು ಹೇಳಬೇಕಾದ್ರೆ ಅವರು ಇಲ್ಲ ಅಡಿಗೆ ಊಟ, ಅವರು ಇಲ್ಲ ಅಡಿಗೆ ಊಟ. They don't cook food, ಅವರು ಅಡಿಗೆ ಮಾಡಲ್ಲ ಅಂತ ಅರ್ಥ. He doesn't play football. He doesn't play football, ಅವನು ಫುಟ್ಬಾಲ್ ಆಡಲ್ಲ. She doesn't go to school, ಅವಳು ಶಾಲೆಗೆ ಹೋಗಲ್ಲ. Okay, it doesn't drink milk, ನಮ್ಮನೇಲೊಂದು ಬೆಕ್ಕಿದೆ, ಅದು ಹಾಲೇ ಕುಡಿಯಲ್ಲ. It doesn't drink milk. It ಅಂದರೆ ಅದು ಒಟ್ಟು. John doesn't sing songs, John ಹಾಡು ಹಾಡಲ್ಲ. Tom and Harry don't do their homework, Tom ಮತ್ತು ಹ್ಯಾರಿ ಅವರ ಹೋಮ್ವರ್ಕನ್ನು ಮಾಡಲ್ಲ. ಓಕೆ, ಇಲ್ಲಿ ಗಮನಿಸಬೇಕಾಗಿರೋದು ಏನು ಅಂದರೆ, ಇಲ್ಲಿ don't, I don't, you don't, we don't, they don't. He doesn't, she doesn't, it doesn't, John doesn't, Tom and Harry, ಇಲ್ಲಿ ಎರಡಿದೆ, Tom and Harry don't. Okay, this is very important. ನಾವು ಡೋಂಟ್ ಎಲ್ಲಿ ಬಳಸಬೇಕು, ಡಸಂಟ್ ಎಲ್ಲಿ ಬಳಸಬೇಕು, ಇದು ಮುಖ್ಯವಾಗಿ ಗೊತ್ತಿರಬೇಕು. ಬಟ್ ಇಲ್ಲಿ ನೀವು ಸದ್ಯಕ್ಕೆ ಇಷ್ಟು ತಿಳ್ಕೊಂಡ್ರೆ ಸಾಕು. ಅಂದರೆ ನಾನಿದು ಸೆಂಟೆನ್ಸ್ ಸ್ಟ್ರಕ್ಚರ್ ಹೇಳ್ತಾ ಇದ್ದೀನಿ, ಎಲ್ಲಿ ಏನು ಬರಬೇಕು ಅಂತ. ಅಯ್ಯೋ, ಇಲ್ಲಿ ಯಾಕೆ ಡೋಂಟ್ ಬಂತಲ್ಲ, ಡಸಂಟ್ ಬಂತಲ್ಲ, ಇದು ಹೊಸದು. ಹೌದು, ಪ್ರತಿಯೊಂದು ಹಂತದಲ್ಲೂ ಹೊಸ ವಿಷಯನ ತಾನೇ ಕಲಿತಾ ಇರ್ತೀವಿ. ಒಂದು ದಿನದಲ್ಲಿ 2-3 ಟಾಪಿಕ್ಸ್ ಒಂದು ದಿನದಲ್ಲಿ ನೀವು ಕವರ್ ಮಾಡಿದರೆ, ಟಾಪಿಕ್ಸ್ ಅಂದರೆ ಸಣ್ಣ ಸಣ್ಣ ಟಾಪಿಕ್ಸು ಕವರ್ ಮಾಡಿದರೆ, ನೀವು 60 ಡೇಸ್ ನೀವು ಟಾರ್ಗೆಟ್ ಇಟ್ಕೊಂಡ್ರೆ ಒಂದು ದಿನದಲ್ಲಿ 2-3 ಟಾಪಿಕ್ಸನ್ನು ಕವರ್ ಮಾಡಲೇಬೇಕು ನೀವು. ಓಕೆ, ಸೊ ಈಗ ಡಸಂಟ್ ಯಾಕೆ ಬಂತು, ಡೋಂಟ್ ಯಾಕೆ ಬರಲ್ಲ ಅನ್ನೋದು ಪ್ರಶ್ನೆ ಅಲ್ಲ. ಹಿ ಬಂದಾಗ ಡಸಂಟೇ ಬರಬೇಕು, ಶಿ ಬಂದಾಗ ಡಸಂಟೇ ಬರಬೇಕು, ಇಟ್ ಬಂದಾಗ ಡಸಂಟೇ ಬರಬೇಕು. ಎಲ್ಲಿ ಅನ್ನೋದು ಮುಖ್ಯ. ನೀವು ಡೋಂಟ್ ಎಲ್ಲಿ ಹಾಕ್ತೀರಾ? ಐ ಬಂದಾಗ ಡೋಂಟ್ ಎಲ್ಲಿ ಹಾಕ್ತೀರಾ, he she it ಬಂದಾಗ ಡಸಂಟ್ ಅಲ್ಲಿ ಹಾಕಬೇಕು. ಈಗ ಉದಾಹರಣೆಗೆ ನಾನು ಆ್ಯಪಲ್ ತಿನ್ನಲ್ಲ, I don't eat apples. But ನನ್ನ ಅಣ್ಣ ಆ್ಯಪಲ್ ತಿಂತಾನೆ, my brother eats apples. ಅದೇ, ಬಟ್ ನಾನು ಆರೆಂಜ್ ತಿನ್ನಲ್ಲ, ಅವನು ಆರೆಂಜ್ ತಿನ್ನಲ್ಲ. ಅಲ್ಲ, ನಾನು ಆರೆಂಜ್ ತಿನ್ನಲ್ಲ, ಅವನು ತಿಂತಾನೆ. I don't eat oranges, my brother eats oranges. ಈಗ ಅವನು ತಿನ್ನಲ್ಲ, ನಾನು ತಿನ್ನಲ್ಲ ಅಂತ ಹೇಳ್ಬೇಕಾದ್ರೆ he doesn't eat apples, ಅವನು ಆ್ಯಪಲ್ ತಿನ್ನಲ್ಲ. My brother doesn't eat apples. ಅಲ್ಲಿ ಡಸಂಟ್ ಅಂತ ಹೇಳ್ತೀವಿ ಹೊರತು ಡೋಂಟ್ ಅಂತ ಹೇಳೋದು. My brother don't eat apples ಅಲ್ಲ, ಡಸಂಟ್. ಅದಿರೋದೇ ಹಾಗೆ. ಅದು ಯಾಕೆ ಅನ್ನೋ ಪ್ರಶ್ನೆ ಕೇಳಬೇಡಿ.
ಯಾಕೆ ಅನ್ನೋ ಪ್ರಶ್ನೆ ತಪ್ಪು, ಅದು ಇರೋದೇ ಹಾಗೆ, ಅದನ್ನು ಹಾಗೆ ಫಾಲೋ ಮಾಡಬೇಕು. ಓಕೆ, ಅರ್ಥ ಆಯ್ತಲ್ಲ? So this is very very important. ಇದನ್ನು ನೀವು ಫಾಲೋ ಮಾಡಿದ್ರೆ ಮಾತ್ರ ನಿಮಗೆ ಕರೆಕ್ಟಾಗಿ ಇಂಗ್ಲೀಷನ್ನು ನೀವು ನೋಡಿ ಥರ್ಡ್ ಡೇಯಲ್ಲಿ ನೀವು ಏನೇನು ಕಲಿಬೇಕು ಅನ್ನೋದು ತುಂಬ important. Okay, right, right. Video ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋಗೊಂದು ಲೈಕ್ ಕೊಟ್ಬಿಡಿ, ಶೇರ್ ಮಾಡಿಬಿಡಿ, ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ಕಾಮೆಂಟ್ ಸೆಕ್ಷನ್ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ಕಾಮೆಂಟ್ ಸೆಕ್ಷನಲ್ಲಿ you can comment on comment section. And ನೀವಿನ್ನೂ ಹೊಸಬರಾಗಿದ್ದರೆ, ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ. Okay, and what else? All right, thank you so much for watching this video and keep watching my videos until my next video uploads. This is Anil Kumar signing off. Bye bye, take care.